ಕಾಂಗ್ರೆಸ್ ಸರ್ಕಾರಕ್ಕೆ, ಫೋರ್ ಟ್ವೆಂಟಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಅಧಿಕಾರಿಗಳಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಹರೀಶ್ ಪೂಂಜರಿಗೆ, ಸಾಮಾನ್ಯ ಕಾರ್ಯಕರ್ತರ
ಹಿಂದೂ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಹಿಂದೂ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಹಿಂದೂ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಹಿಂದೂ ವಿರೋಧಿ ಮುಸಲ್ಮಾನರ ಪರವಾಗಿ ಬ್ಯಾಟ್ ಬೀಸುವ ಡಿ ಕೆ ಶಿವಕುಮಾರ್ಗೆ, ಹಿಂದೂ ವಿರೋಧಿ ಮುಸಲ್ಮಾನರ ಪರ ಬ್ಯಾಟ್ ಬೀಸುವ ಡಿ ಕೆ ಶಿವಕುಮಾರ್ಗೆ.
बोलो भारत माता के, बोलो ಭಾರತ್ ಮಾತಾ ಕೆ. ಕಾರ್ಯಕರ್ತರ ಪರವಾಗಿರುವ ನಮ್ಮ ನೆಚ್ಚಿನ ನಾಯಕ ಹರೀಶ್ ಪೂಂಜಾಕ್ಕೆ, ಹರೀಶ್ ಪೂಂಜಾಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸಿದ್ದರಾಮಯ್ಯನಿಗೆ, ಹಿಂದೂ ವಿರೋಧಿ ಸಿದ್ದರಾಮಯ್ಯನಿಗೆ, ಹಿಂದೂ ವಿರೋಧಿ ಡಿ ಕೆ ಶಿವಕುಮಾರ್ಗೆ, ಹಿಂದೂ ವಿರೋಧಿ ಡಿ ಕೆ ಶಿಗೆ, ಸಣ್ಣ ಸರ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ, ಸಣ್ಣ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಕಾರ್ಯಕರ್ತರ ಪರವಾಗಿರುವ ನೆಚ್ಚಿನ ನಾಯಕ ಹರೀಶ್ ಪೂಂಜಾಕ್ಕೆ, ಹರೀಶ್ ಪೂಂಜಾಕ್ಕೆ, ಹರೀಶ್ ಪೂಂಜಾಕ್ಕೆ. ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ.
बोलो भारत माता के, बोलो भारत माता के। ಹರೀಶ್ ಪೂಂಜರಿಗೆ, ಹರೀಶ್ ಪೂಂಜರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯರಿಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ.
ಬೋಲೋ ಭಾರತ್ ಮಾತಾ ಕಿ. ಸಾಮಾನ್ಯ ಕಾರ್ಯಕರ್ತನ ಪರವಾಗಿ ನಿಂತ ಹರೀಶ್ ಪೂಂಜರಿಗೆ ಧಿಕ್ಕಾರ, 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 ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಇನ್ನು ನೀವು ಇನ್ನು
ಪೀಪಲ್ ರೆಪ್ರೆಸೆಂಟೇಟಿವ್ ಆಕ್ಟ್ ಕೋರ್ಟ್ ಮಾಡಬೇಕಾದ್ರೆ ಸ್ಪೀಕರ್ ಪರ್ಮಿಷನ್ ಮ್ಯಾಂಡೇಟರಿ.
ಅಲ್ಲ, ಈ ಕೇಸ್ನಲ್ಲಿ ಅವ್ರು ಇವತ್ತು ಬೆಳಗ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಬೆಳಗ್ಗೆ ಬಂದು ಹನ್ನೆರಡು ಗಂಟೆ ಟೈಮ್ ಅಲ್ಲಿ ಹಾಜರಾಗಬೇಕು.
ಇಲ್ಲ ಇಲ್ಲ
ಹನ್ನೆರಡು ಗಂಟೆ ಒಳಗೆ ನಾವು ಹಾಜರಾಗ್ತೇವೆ. ನೀವು ಬೇಲ್ ಹಾಕಿದ್ದೀರಿ ಗೊತ್ತು ನಮಗೆ. ಅದು ಆಮೇಲೆ ನೀವು ನಿನ್ನೆ ಸರ್ವ್ ಮಾಡಿದ್ದೀರಿ, ನೀವು ಮಾಡ್ತೀರಿ.
ಇಲ್ಲ, ನಾವು ಹಾಗೆ ಹಾಕಿಲ್ಲ.
ಹಾ,
ಇವತ್ತು ವಕೀಲರು ಇನ್ನೊಂದು ಸ್ವೀಕರಿಸಿದ ನಂತರ ಅದನ್ನೇ ಹೇಳ್ತಾ ಇದ್ದಾರೆ.
ನಂತರ ಅದೇ ಅದು ನೀವು ಮಾಡ್ತೀರಿ ಗೊತ್ತು ನಮಗೆ. ಎಷ್ಟೊತ್ತಿಗೆ ಸ್ವೀಕಾರ ಮಾಡಿದ್ರೆ ಅಂತ ನೀವು ಟೈಮ್ ಹಾಕಿದ್ದಾರೆ, ಇಷ್ಟು ಗಂಟೆಗೆ ಜಾರಿ ಮಾಡಿದ್ರೆ ಗೊತ್ತು ನಮಗೆ ಗೊತ್ತು ಬಿಡಿ. ಅದಿರಲಿ, we will abide by the law. And ಇವತ್ತಿರುವಂಥದ್ದು one forty seven ಎಲ್ಲ ಎಲ್ಲ ಇರುವಂಥದ್ದು ಎಲ್ಲ ಬೇಲಬಲ್ ಅಫೆನ್ಸ್. ನಿಮ್ಗೆ ಬರ್ತೀವಲ್ಲ,
ಬಂದ್ಬಿಡಿ.
ಬರ್ತೇವೆ ನಾವು.
ಬರ್ತೀರ ಸರ್?
ನೋಟಿಸ್ ಮಾಡಿದ್ರೆ ನಾವು ಅಲ್ಲಿಗೆ ಬರ್ತೇವಲ್ಲ, ಅಲ್ಲಿಗೆ ಬರ್ತೇವಲ್ಲ,
ಅಲ್ಲೇ ಬರ್ತೇವಲ್ಲ ಸರ್.
ಹನ್ನೆರಡು ಗಂಟೆ ಟೈಮ್ ಉಂಟು, ಹನ್ನೆರಡು ಗಂಟೆ ಟೈಮ್ ಉಂಟು. ಅಲ್ಲ ಸರಿ, ಹನ್ನೆರಡು ಗಂಟೆ ಟೈಮ್ ಉಂಟು, ಹನ್ನೆರಡು ಗಂಟೆ ಟೈಮ್ ಉಂಟು, ಹನ್ನೆರಡು ಗಂಟೆ ಟೈಮ್ ಉಂಟು.
ಖಂಡಿತ ಬರ್ತೇವೆ ನಾವು.
ಅವ್ರು ಈ ಇದೆಲ್ಲ ಬಂದದಲ್ಲ, ಇದಕ್ಕೆಲ್ಲ ಇಲ್ಲ ಇಲ್ಲ, ಈ ಈ ನೋಟಿಸ್ಗೆಲ್ಲ
ಸರಿ, ಹಾಗಾದ್ರೆ ಬೇರೆ ಬಿಡಿ. ಹಾ ಹಾ, ಬೇರೆ ಸರಿ, ಬೇರೆ ಇದು
ಬೇರೆ ನೋಟಿಸ್ ಪ್ರತಿಭಟನೆ.
ಹೌದು ಗೊತ್ತಾಗ.
ಏನು
ಅದರೊಳಗೆ ನಾವು ಕರ್ಕೊಂಡು ಬರ್ತೇವೆ.
ಓಕೆ ಓಕೆ
ನೀವು ಕರ್ಕೊಂಡು ಹೋಗ್ತೇನೆ ಅಂತ ಆದ್ರೆ ನಾವಲ್ಲ, ನಮ್ಮ ನಮ್ಮ ರೀತಿ ಏನಾಗ್ಬೋದು?
ಓಕೆ ನಾನು ಓಕೆ ಅಂತ ಹೇಳ್ತಾ ಇದ್ದೇನೆ.
Being a responsible citizen, even the police officer should not give up, uh, give room for uh, law and order problems. ನಮಗೆ ಗೊತ್ತಿಲ್ಲ ಸ್ಥಿತಿ ಹೇಗಿದೆ ಅಂತ ಹೇಳಿ. Being his advocate, I say that we will appear before the court within twelve hours from the time of issue of this notice.
ಇದು ಐಒ ಮುಂದೆ ಅಟೆಂಡ್ ಇದು ಹಾಜರಾಗಿ
ಐಒ ಮುಂದೆ ಎಲ್ಲಿ? ಐಒ ಮುಂದೆ ತನಿಖಾಧಿಕಾರಿ ಮುಂದೆ ಎಲ್ಲಿ? ಬೆಳ್ತಂಗಡಿ ಪೊಲೀಸ್ ನಿರೀಕ್ಷಕರು ಉಂಟು. ನಿಮ್ಮ ಬಂದರೆ ಬರ್ತೇವೆ ನಾವು ಹನ್ನೆರಡು ಗಂಟೆ ಒಳಗೆ.
ಸರಿ ಸರ್, ಖಂಡಿತ
ಮುಗೀತಲ್ಲ ಮುಗೀತಲ್ಲ. Law and order problem create ಮಾಡಬೇಡಿ. ಯಾವುದೋ
ಮಾಡಬೇಡಿ.
ನಾವೇ
ಯಾವುದೋ ಪೊಲಿಟಿಕಲ್ ಪ್ರೆಷರ್ಗೆ ಈಲ್ಡ್ ಹಾಕೊಂಡು ಮಾಡಬೇಡಿ, ದಯವಿಟ್ಟು ದಯವಿಟ್ಟು.
ನಾವು ಮಾಡ್ತೀವಿ. ಲಾ ಅಂಡ್ ಆರ್ಡರ್ ಸಮಸ್ಯೆಯನ್ನ ಪರಿಹಾರ ಮಾಡ್ಲಿಕ್ಕೆ
ಅಲ್ಲ, ಅದಕ್ಕೆ ಈಗ ನಾವು
ಲಾ ಅಂಡ್ ಆರ್ಡರ್ ಸಮಸ್ಯೆ ಆಗಬಾರ್ದು, ಅದನ್ನ ನಿಲ್ಲಿಸಲಿಕ್ಕೆ ನಾವು
ಆಗ್ಲೇಬಾರ್ದು. ನಾವು ಸಹ ನಿಮಗೆ ಅದರ ಬಗ್ಗೆ ನಿಮಗೂ ನಾವು ಸಹಕಾರ ಕೊಡ್ತೇವೆ.
ಅದಕ್ಕೆ ಹೇಳೋದು, ಇಲ್ಲಿ ಇಷ್ಟು ಗೊಂದಲ ಆಗ್ತಾ ಇದೆ. ಹನ್ನೆರಡು ಗಂಟೆ ಒಳಗೆ being a responsible representative of the people, he will abide by notice and before police station.
ನಮಗೂ ಅಷ್ಟೇ
ಮುಗೀತಲ್ಲ, ಮತ್ತೆ ತಾವು ಯಾಕೆ ಈಗಲೇ ಹಿಡ್ಕೊಂಡು ಹೋಗ್ತೇವೆ ಅಂತ ಯಾಕೆ?
ಇಲ್ಲ, ಸಾಹೇಬ್ರು ಹೇಳಿದ್ದಾರೆ, ನಾನು ಬರ್ತೇನೆ, ನೀವು ವೇಟ್ ಮಾಡಿ ಅಂತ ಹೇಳಿ
ಅವ್ರು ಬರ್ತಾರೆ ಅಂತ ಹೇಳ್ಬೋದು ಸರ್. ನೀವು ನಿಂತಾಗ ನಮ್ಗೆ ಇಂಥ ಈಗೆಲ್ಲ ಏನಾಗ್ಬೇಕು ಹೇಳಿ ಪ್ಲೀಸ್.
ಹೇಳ್ಬೋದು ಅಂದ್ರೆ ಅವ್ರು ಹೇಳಿದಾಗ ಸಾಹೇಬ್ರು ಬರ್ಲಿ, ನಾವು ಸಹ ಇರ್ತೇವೆ ಇಲ್ಲಿ.
ಸರ್,
ನಾನು ಅಬೈಡ್ ಬೈ the law. ನನ್ನ ಜೊತೆಗೆ ಏನಾದ್ರು ಮತ್ತೆ ಅದು ಸಮಸ್ಯೆಗೆ ಕೊಡುತ್ತೆ, ನಿಮ್ಗೆ ಹೇಳ್ತೇನೆ. ನನಗೇನಾದ್ರು ಏನಾದ್ರು ಇದು ಮಾಡಿದ್ರೆ
ಅಣ್ಣ, ಯಾರು ಮಾತಾಡು, ಯಾರು ಮಾತಾಡು.
ಸಮಸ್ಯೆಗೆ ಕಾರಣ ಆಗೋದು ಬೇಡ, ದಯವಿಟ್ಟು ಇಲ್ಲ.
ಸರ್, ಸರ್, ಅಲ್ಲಲ್ಲ.
ನಾನು ನಿ- ನಿಮ್
ಸಾಹೇಬ್ರೆ, ಸಾಹೇಬ್ರೆ, ನಾವೊಂದು ಹೇಳುದು, ನೀವು ಒಂದು ವೇಳೆ ಅವರನ್ನೇ ಎಳ್ಕೊಂಡು ಹೋದ್ರೆ ನಮ್ಮನ್ನು ಫಸ್ಟ್ ಒಳಗೆ ಹಾಕಿ ಆನಂತರ ಅವ್ರನ್ನ ಎಳ್ಕೊಂಡು ಹೋಗಿ. ನಾವು ರೆಡಿ ಇದ್ದೇವೆ. ಫಸ್ಟ್ ನಮ್ಮನ್ನ ಹಾಕಿ. ನಮ್ಮನ್ನು ಅದೇನಿಲ್ಲ, ನಮ್ಮನ್ನ ಒಳಗೆ ಹಾಕಿ ಆನಂತರ ಅವ್ರನ್ನ ಬಿಡಬೇಕು.
ಮತ್ತೊಂದು ಕಾರಣ ಆಗಬಾರ್ದು.
ಖಂಡಿತ ನಿಮ್ಗೆ ಸಹಕಾರ ಕೊಡ್ತೇವೆ.
ಒಂದ್ ನಿಮಿಷ, ಸಾವಧಾನ ಸಾವಧಾನ ಸಾವಧಾನ.
ಒಂದು ನಿಮಿಷ, ಒಂದು ನಿಮಿಷ ಅಣ್ಣ. ಒಂದೇ ನಿಮಿಷ ಅಣ್ಣ, ಒಬ್ಬ ಮಾತಾಡ್ತಾರೆ, ಪ್ಲೀಸ್. ಪ್ಲೀಸ್ ಮಾತಾಡು, ಎಲ್ಲ ಮಾತಾಡು.
ಕೋಡ್ ಆಫ್ ಕಾಂಡಕ್ಟ್ ಇತ್ತಂತ ಹೇಳಿ ಪ್ರೊಟೆಸ್ಟ್ ಮಾಡಿದ್ದಾರೆ ಅಂತ ಹೇಳಿ ನೀವು ನಮ್ಮ ಎಂ ಎಲ್ ಎ ಮತ್ತು ಇತರ ಮೇಲೆ ಕೇಸ್ ಹಾಕಿದ್ದೀರಿ. ಕೋಡ್ ಆಫ್ ಕಾಂಡಕ್ಟ್ ಇದೆ, ನೀತಿ ಸಂಹಿತೆ ಉಲ್ಲಂಘನೆ ಆಗಿದೆ ಅಂತ ಹೇಳಿ ಕೇಸ್ ಹಾಕಿದ್ದೀರಿ. ಸ್ವಾಗತ. ನಾವು ಒಂದೇ ಒಂದು ಕೇಳುವಂಥದ್ದು, ಅದಕ್ಕಿಂತ ಎರಡು ದಿವಸಕ್ಕೆ ಮುಂಚೆ B M Bhat and team including Rakshit Shivaram, including ಅವನ ರಕ್ಷಿತ್ ಶಿವರಾಮ್ ಜೊತೆಗೂಡಿ ಕೋಡ್ ಆಫ್ ಕಾಂಡಕ್ಟ್ ವೈಲೇಟ್ ಮಾಡಿ ಭಾರತ್ ಬಿಡಿ ನೋಡಿ, ಇಲ್ಲಿ ಫೋಟೋ ಫೋಟೋಸ್ ನೋಡಿ, ಇದನ್ನ ನೋಡಿ ಸರ್ ನೀವು.
ಪಕ್ಷದ ನನಗೆ
ನೀವು what kind of
ನಾನು ಪ್ರಶ್ನೆ ಉತ್ತರ ಮಾಡಕ್ಕೆ ನಾನು ಬಂದಿಲ್ಲ.
ಅಲ್ಲ,
ಎಲ್ಲ ಮಾತಾಡು, ಎಲ್ಲ ಮಾತಾಡು.
You have taken suo motu case for M L A. What you did for this man?
Answer ಹೇಳಿ, ಆನ್ಸರ್ ಕೊಡಿ, ಆನ್ಸರ್ ಕೊಡಿ. ಸಂವಿಧಾನ ಎಲ್ರಿಗೂ ಒಂದೇ ಅಲ್ಲ, ಕಾನೂನು ಎಲ್ರಿಗೂ ಒಂದೇ ಅಲ್ಲ. ಇದಕ್ಕೆ ಉತ್ತರ ಕೊಡಿ, ಇದಕ್ಕೆ ಉತ್ತರ ಕೊಡಿ ಸರ್.
ನಿಮ್ಮ ಅಲ್ಲ, ನಿಮ್ಮ ಟೈಮ್ ಒಳಗೆ ನಾವು ಕರ್ಕೊಂಡು
ಇದೇ ತರ ಅವರ ಮನೆಗೆ ಹೋಗಿ ಕೂತ್ಕೊಳ್ಳಿ, ಬಿ ಎಂ ಭಟ್ರ ಮನೆಗೆ ಹೋಗಿ ಕೂತ್ಕೊಳ್ಳಿ ಇದೇ ತರ.
M L A ಮೇಲೆ ಕೇಸ್.
ಅದನ್ನು ಮಾಡಿ ನೀವು.
ಯಾರು ಮಾತಾಡಬಾರ್ದು, ಒಂದು ನಿಮಿಷ. ಯಾರು ಮಾತಾಡಬಾರ್ದು, ಲಾಯರ್ ಮಾತಾಡ್ತಾ ಇದ್ದಾನೆ.
ಒಂದು ನಿಮಿಷ ಕೇಳಬೇಕು.
ಅಲ್ಲ, ನೀವು ಯಾರು ಪ್ರಶ್ನೆ ಮಾಡ್ಲಿಕ್ಕೆ ಹೋಗ್ಬೇಡಿ.
ಅಣ್ಣ ಒಂದು ನಿಮಿಷ ನೋಡಿ, ನಾವು ಸುಮ್ಮನೆ ಬೊಬ್ಬೆ ಹಾಕಿದ ಕೂಡಲೇ ಏನು ಸಮಸ್ಯೆ ಪರಿಹಾರ ಆಗೋದಿಲ್ಲ. ಕಾನೂನು ಪ್ರಕಾರ ಒಬ್ಬ ಜನಪ್ರತಿನಿಧಿಯಾಗಿ ಹರೀಶ್ ಪೂಂಜರು ಕಾನೂನಿನಂತೆ ಸರಿಯಾಗಿ ನಡ್ಕೊಳ್ತಾರೆ ಮತ್ತು ಕಾನೂನಿನ ಅಂಶಗಳಿಗೆ ಗೌರವ ಕೊಡ್ತಾರೆ. ಯಾವುದು ರಾಜಕೀಯ ಒತ್ತಡಕ್ಕೆ ಮತ್ತೊಂದಕ್ಕೆ ಏನಾಗ್ತಾ ಇದೆ ಅಂತ ಹೇಳುವಂಥದ್ದು ಗೊತ್ತಿದೆ. ಇನ್ನಷ್ಟು ಗೊಂದಲಗಳನ್ನು ಸೃಷ್ಟಿ ಮಾಡಬಾರದು ಅಂತ ಹೇಳುವ ದೃಷ್ಟಿಯಲ್ಲಿ ಜವಾಬ್ದಾರಿಯುತ ನಾಗರಿಕರಾದ ನಾವು, ನಮ್ಮ ನಾಯಕರುಗಳು ಇನ್ನೂ ಬರ್ತಾರೆ, ಪಕ್ಷದ ನಾಯಕರುಗಳು ಬರ್ತಾರೆ, ಇದು ದೊಡ್ಡ ಮಟ್ಟದಲ್ಲಿ ಆಗ್ತದೆ. ನಾವು ಇಲ್ಲಿ ಸುಮ್ಮನೆ ಬೊಬ್ಬೆ ಹಾಕಿ ಏನಾಗುದಿಲ್ಲ. ಆದ್ರೆ ಏನು ನಿರ್ದೇಶನಗಳು ಬರ್ತದೆ ಅದಕ್ಕೆ ದಯವಿಟ್ಟು ನಾವೆಲ್ಲ ಹೊರಗಡೆ ಇರುವ, ಶಾಂತಿಯಿಂದ ಇರಿ. ಏನು ಅಂತ ಹೇಳುವುದನ್ನು ಆಲೋಚನೆ ಮಾಡಿ ಒಂದು ಹೇಳ್ತೇವೆ. ನಮಗಂತೂ ಇವತ್ತು ನೋಟಿಸ್ ಕೊಟ್ಟದ್ದು ಹನ್ನೆರಡು ಗಂಟೆಯ ಸಮಯ ಇದು. ಇವತ್ತು ಬೆಳಗ್ಗೆ ಬಂದು ನಿನ್ನೆಯ ಡೇಟಿನ ನೋಟಿಸ್ ಇವತ್ತು ಕೊಟ್ಟಿದ್ದಾರೆ. ಅದರ ಹಿಂದೆ ಕುತಂತ್ರ ಇದೆ ಹೇಳಿ ಇದೆ, ನಮಗೆ ಗೊತ್ತಿದೆ. ನಿನ್ನೆ ಇವತ್ತಿನ ಡೇಟ್ ಹಾಕಿ ಇವತ್ತು ನೋಟಿಸ್ ಕೊಡಬೇಕಿತ್ತು. ಎಫ್ I R ಇನ್ನೂ ಕೂಡ ನಮಗೆ ಕೋರ್ಟ್ ನಲ್ಲಿ ಸಿಗ್ತಾ ಇಲ್ಲ ಈ ಇದಕ್ಕೆ. ಅದು ಬಿಡಿ, ಅದು ರಾಜಕೀಯ ಕಾರಣಗಳಿರ್ಬೋದು, ಅದರಲ್ಲಿ ಮಾತನಾಡೋದಿಲ್ಲ. ಆದರೂ ಕಾನೂನು ಪ್ರಕಾರ ನಾವು ಮಾಡ್ತೇವೆ, ಇದು ಮಾಡ್ಬೇಕಾದ್ರೆ ಮಾಡ್ತೇವೆ. ಅದರ ಬಗ್ಗೆ ಯಾವುದೇ ವಿಚಾರಣೆಗೂ ಒಂದು ನೋಟಿಸು ಕೊಡದೆ ಅರೆಸ್ಟ್ ಮಾಡುವ ಹಾಗಿಲ್ಲ. ಏಳು ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಆಗುವ ಅಪರಾಧಗಳಲ್ಲಿ ಎಲ್ಲದರಲ್ಲಿಯೂ ನೋಟಿಸ್ ಕೊಡಬೇಕು. ಈಗ ಒಂದು ಕೇಸಿಗೆ ನೋಟಿಸ್ ಕೊಟ್ಟಿದ್ದಾರೆ, ಇನ್ನೊಂದು ಕೇಸಿಗೆ ಇನ್ನು ನೋಟಿಸೇ ಕೊಟ್ಟಿಲ್ಲ. ನೋಟಿಸ್ ಕೊಡದೆ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಅವಕಾಶ ಇಲ್ಲದೆ ಏಳು ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಇರುವಂತಹ ಅಪರಾಧಗಳಲ್ಲಿ ನೇರವಾಗಿ ಅರೆಸ್ಟ್ ಮಾಡಬಾರದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಕಾನೂನು ನಮಗೆ ರಕ್ಷಣೆ ಕೊಡ್ಲಿಕ್ಕಿದೆ. ದಯವಿಟ್ಟು ನಾವು ಗೊಂದಲಗಳನ್ನು ಸೃಷ್ಟಿ ಮಾಡುವುದು ಬೇಡ. ದಯವಿಟ್ಟು ಹೊರಗಡೆ ಇರುವ, ಶಾಂತವಾಗಿರುವ, ಏನು ತೀರ್ಮಾನ ಏನು ಮಾಡ್ತಾರೆ ತೀರ್ಮಾನ ಪಕ್ಷ ನೋಡಿ, ಎರಡು ರೀತಿಯಲ್ಲಿ ಕಾನೂನಿನ ಕಾನೂನಿನ ವಿಚಾರಗಳಿಗೆ ಸಂಬಂಧಪಟ್ಟ ವಿಮರ್ಶೆ ಮಾಡಿ ಪಕ್ಷ ಮತ್ತು ಪಕ್ಷದ ನಾಯಕರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಬದ್ಧರಾಗಿರೋಣ. ನಮ್ಮ ಭಾವನೆಗಳನ್ನು ಸುಮ್ಮನೆ, ನೋವಿದೆ ನಮಗೆಲ್ರಿಗೂ ನೋವಿದೆ, ಆ ನೋವನ್ನು ಹಿಡ್ಕೊಂಡು ನಾವು ಮತ್ತೊಂದು ಮಾಡಿದ್ರೆ ಇನ್ನಷ್ಟು ಕಿರಿಕಿರಿಗಳನ್ನು ಸೃಷ್ಟಿ ಮಾಡೋದು ಬೇಡ. ನಾವು ಒಂದು ಶಿಸ್ತಿನ ಪಕ್ಷದ ಕಾರ್ಯಕರ್ತರು, ಪಕ್ಷದ ನಿರ್ದೇಶನಕ್ಕೆ, ನಾಯಕರ ನಿರ್ದೇಶನಕ್ಕೆ ಸರಿಯಾಗಿ ನಾವು ನಡೆಯುವ, ಏನು ತೊಂದರೆ ಇಲ್ಲ. ದಯವಿಟ್ಟು ಈಗ ನಾವು ಹೊರಗಡೆ ಇರುವ.
ಪೂರ ಪೈ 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 ಬಿಡೆ ಪೈ. ಯಾರು ಬಾಗಿಲಲ್ಲಿ ಯಾರು ನಿಲ್ಬೇಡಿ. ಹೊರಗಡೆ ಘೋಷಣೆ ಹಾಕಿ ಹೋಗುವ.
ದಯವಿಟ್ಟು ದಯವಿಟ್ಟು ಗೊಂದಲ ಬೇಡ ಅಂತ ಹೇಳೋದಕ್ಕೆ ಹೇಳೋದು, ನಾನೇನು ದೊಡ್ಡ ಜನ ಅಂತ ಹೇಳೋದಲ್ಲ, ಗೊಂದಲ ಬೇಡ.
ಅಣ್ಣ ಬಿಡೆ ಪೈ, ಬಿಡೆ ಪೈ.
ಪೂರ ಬಿಡಬೇಕು. ಘೋಷಣೆ ಮಾಡಲಿ ಬಲೆ, ಪೂರ ಬಲೆ, ಪೂರ ಬಿಡ ಬಲೆ. ಘೋಷಣೆ ಮಾಡು, ಘೋಷಣೆ ಮಾಡು, ಘೋಷಣೆ ಮಾಡಲಿ, ಘೋಷಣೆ.
ಘೋಷಣೆ ಇಲ್ಲ ಹೊರಗೆ.
ಎಲ್ಲ ಹೊರಗೆ, ಎಲ್ಲ ಹೊರಗೆ. ಲಾಯರ್ ಲಾಯರ್ ಬಿಟ್ಟು ಲಾಯರ್ ಬಿಟ್ಟರೆ ಎಲ್ಲರೂ ಹೊರಗೆ ಹೋಗಿ.
ಅಣ್ಣ, ಎಲ್ಲರೂ ಹೊರಗೆ ಹೋಗಿ, ಅಲ್ಲಿ ಘೋಷಣೆ ಆಗಿ.
ಬಲೆ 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 ಬಲೆ.
ಘೋಷಣೆ ಪೂರ ಇದೆ. ಬೊಬ್ಬೆ ಹಾಕ್ತಾರೆ ಪೂರ ಪೂರ ಇದೆ ಘೋಷಣೆ ಮಾಡಿ. ಅಣ್ಣ ಬನ್ನಿ. ನೀವು ಇನ್ಫಾರ್ಮಲ್ ಇಲ್ಲ, ನಮ್ಮ ಒಳ್ಳೆ ನೀವು ನಮ್ಮ ಕಾರ್ಯಕರ್ತರು. ಅಣ್ಣ ಬನ್ನಿ, ಎಲ್ಲ ಹೊರ ಬನ್ನಿ. ಇದೆ ಬನ್ನಿ.
ಪ್ರಶಾಂತ್ ಅಣ್ಣ.
ಎತ್ತನ ದಗಡೆಕಲ.
ಬೆಳ್ತಂಗಡಿ ತಾಲೂಕಿನ ಯುವ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಶಶಿರಾಜ್ ಶೆಟ್ಟಿ ಅವರನ್ನ ಬಂಧನ ಮಾಡಿರ್ತಕ್ಕಂಥದ್ದು ಮತ್ತು ಅದನ್ನ ಪ್ರಶ್ನೆ ಮಾಡಿ ನಮ್ಮ ಶಾಸಕರ ಧ್ವನಿ ಧ್ವನಿ ಎತ್ತಿ ಠಾಣೆಯಲ್ಲಿ ಪ್ರತಿಭಟನೆ ಮಾಡಿದ್ದನ್ನೇ ಉದ್ದೇಶವಾಗಿಟ್ಟುಕೊಂಡು ಇವತ್ತು ಮಾನ್ಯ ಶಾಸಕರನ್ನ ಬಂಧನ ಮಾಡುವ ನಿಟ್ಟಿನಲ್ಲಿ ಈ ದುಷ್ಟ ಕಾಂಗ್ರೆಸ್ ಸರ್ಕಾರ ಪ್ರಯತ್ನ ಮಾಡಿರ್ತಕ್ಕಂಥದ್ದು ಖಂಡನೀಯ. ಯಾಕೆಂತ ಹೇಳಿದ್ರೆ ನಾವು ಗಮನಿಸಬಹುದು, ಪೊಲೀಸ್ ಇಲಾಖೆ ಅಥವಾ ಅಧಿಕಾರಿಗಳು ತಪ್ಪು ಮಾಡಿದಂತಹ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿ ಜನಪ್ರತಿನಿಧಿಯಾದವ ಪ್ರಶ್ನೆ ಮಾಡಿದ ಇದೇ ಮೊದಲಲ್ಲ. ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಶಂಕರ್ ಬಿದರಿ ಅವರನ್ನ ಕುತ್ತಿಗೆಯ ಕೈಪಟ್ಟಿ ಹಿಡಿದು ದೂಡಿರ್ತಕ್ಕಂಥ ನಿದರ್ಶನವನ್ನು ನಾವು ನೋಡಿದ್ದೇವೆ. ನಮ್ಮ ಮಾಜಿ ಶಾಸಕರು ಯಾವ ರೀತಿ ಪೊಲೀಸ್ ಇಲಾಖೆಯ ಜೊತೆ ವರ್ತನೆ ಮಾಡಿದ್ದಾರೆ ಅನ್ನೋದನ್ನು ಕೂಡ ನಾವು ನೋಡಿದ್ದೇವೆ. ಈ ಆದಾಗ್ಯೂ ಕೂಡ ಒಬ್ಬ ನಿರಪರಾಧಿ ಆಗಿರ್ತಕ್ಕಂಥ ಕಾರ್ಯಕರ್ತನನ್ನ ರಾಜಕೀಯ ಷಡ್ಯಂತ್ರಕ್ಕೆ ಬಲಿ ಮಾಡಿ ಒಂದು ಬಂಧನ ಮಾಡಿರ್ತಕ್ಕಂಥದ್ದನ್ನು ಪ್ರಶ್ನೆ ಪ್ರಶ್ನೆ ಮಾಡಿದ್ದಕ್ಕೆ ಹಾಗೆ ಏನೋ ಶಾಸಕ ಹರೀಶ್ ಪೂಂಜರ ಜನಪ್ರಿಯತೆಯನ್ನ ಸಹಿಸಲಿಕ್ಕೆ ಆಗದೆ ಒಂದು ಷಡ್ಯಂತ್ರವನ್ನ ಮಾಡಿ ಇವತ್ತು ಬಂಧನ ಮಾಡುವಂತ ಪ್ರಯತ್ನವನ್ನ ಮಾಡಲಾಗ್ತಿದೆ. ನಾವೆಲ್ಲ ಕಾರ್ಯಕರ್ತರು ಕೂಡ ಮೊನ್ನೆ ಮೊನ್ನೆ ಪ್ರತಿಭಟನೆಯಲ್ಲಿ ಭಾಗಿ ಭಾಗಿಯಾಗಿದ್ದೇವೆ. ನಾವು ಇವತ್ತು ಪೊಲೀಸ್ ಇಲಾಖೆಗೆ ಏನು ಸವಾಲು ಹಾಕ್ತೇವೆ ಅಂತ ಹೇಳಿದ್ರೆ, ನಮ್ಮನ್ನು ಶಾಸಕರನ್ನ ಬಂಧನ ಮಾಡುವುದಂತಾದ್ರೆ ನಮ್ಮನ್ನು ಕೂಡ ಬಂಧನ ಮಾಡಬೇಕು ಅನ್ನುವಂತಹ ಒತ್ತಾಯವನ್ನ ಮಾಡ್ತೇವೆ. ಹಾಗೂ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನೋ ಆಡಳಿತವನ್ನ ನಿಯಂತ್ರಣ ಮಾಡುವಂತಹ ಕೆಲಸವನ್ನ ಇಲ್ಲಿರ್ತಕ್ಕಂಥ ಸೋತಂತ ವ್ಯಕ್ತಿಗಳು ಮಾಡುವಂಥದ್ದು ಸಮಂಜಸವಲ್ಲ. ಪ್ರಜಾಪ್ರಭುತ್ವ ಮೌಲ್ಯಗಳಿಗೆ ಬೆಲೆ ಕೊಟ್ಟು ಒಂದು ವ್ಯವಸ್ಥಿತ ರೀತಿಯಲ್ಲಿ ಈ ಎಲ್ಲ ವ್ಯವಸ್ಥೆಯನ್ನ ಸರ್ಕಾರ ನಿರ್ವಹಿಸಬೇಕಿತ್ತು. ಆದಾಗ್ಯೂ ಒತ್ತ ಈ ಒತ್ತಡಕ್ಕೆ ಬಲಿಯಾಗಿ ಬಲಿಯಾಗಿ ಈ ರೀತಿ ದಬ್ಬಾಳಿಕೆಯನ್ನ ಮಾಡುವಂಥದ್ದು, ಪ್ರಜಾಪ್ರಭುತ್ವದ ಕಡೆಗಣನೆಯನ್ನ ಮಾಡುವಂಥದ್ದನ್ನ ನಾವು ಕಡಖಂಡಿತವಾಗಿ ಖಂಡಿಸ್ತೇವೆ.